ಆ, ಪದ್ಮಶ್ರೀ ಪ್ರಶಸ್ತಿ ಬ ಮ- ಇವತ್ತೇನು ನಮ್ಮ ಪ ಜನಪದ ಜಾತ್ರೆ, ನಮ್ಮ ಮಂಜಮ್ಮ ಜೋಗ್ತಿಯವರಾಗಲಿ, ರಾಣಿ ಮಾಚಯ್ಯ ಅವರಾಗಲಿ, ಮುನಿ ವೆಂಕಟಪ್ಪನವರಾಗಲಿ, ಅವರೆಲ್ರಿಗೂ ಪದ್ಮ ಪ್ರಶಸ್ತಿ ಬಂದಿದೆಯಲ್ಲ, ಅವರೆಲ್ಲರೂ ಕೂಡ ನಮ್ಮ ಜಾನಪದ
ಜನಪದ ಮುನಿ ವೆಂಕಟಪ್ಪ
ಏನೇ ಹೌದು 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 ಹೌದು.
ಜಾತಿಯಲ್ಲಿ ಕಪ್ಪಣ್ಣವರ ಜೊತೆಯಲ್ಲಿ ಕೆಲಸ ಮಾಡಿದ್ದು ಅಂತಕ್ಕಂಥದ್ದು ಒಂದು ಹೆಮ್ಮೆ.
ಬಟ್ ನಮ್ಮಲ್ಲೇನು ಅಂತಂದರೆ ಈಗ ಪರಿಸರ ಪ್ರವಾಸೋದ್ಯಮ ಅಂತ ಮಾಡಿದ್ರು, ಅದಕ್ಕೆ ಒಂದು ಲೆಕ್ಕಾಚಾರನೇ ಇಲ್ಲ. ಪರಿ ಅಂದರೆ ಅದಕ್ಕೊಂದು ನೀತಿ ನಿಯಮ ಮತ್ತೊಂದು ಇನ್ನೊಂದು ಏನಿರಲ್ಲ. ಈಗ ಉದಾಹರಣೆಗೆ ಸಾಗರ ತಾಲೂಕಿನಲ್ಲಿ ಈ ದೀವರ ಚಿತ್ತಾರಗಳು ನೀವು ನೋಡಿದರೆ ಅದ್ಭುತವಾದ, ನೀವು ಹೆಂಗೆ ಮಧ್ಯಪ್ರದೇಶದ ಬುಡಕಟ್ಟುಗಳಲ್ಲಿದೆ ಅದನ್ನು ಮೀರಿಸೋ ಥರದ ಚಿತ್ತಾರಗಳು ನಮ್ಮ ದೀವರಲ್ಲಿವೆ. ಬಟ್ ಆ ಟೂರಿಸಮ್ನ ಮಾಡ್ಬೋದು, ಫೋಕ್ ಟೂರಿಸಮ್ನು ಅದೇ ಥರನ ಮಾಡ್ಬೋದು ವ್ಯವಸ್ಥಿತವಾಗಿ, ಮತ್ತು ಅಲ್ಲಿ ಯಾವುದೇ ಅಪಚಾರಗಳಾಗದೇ ಇರೋ ಹಾಗೆ, ಆ ಮೂಲ ಕಲೆಗೆ ಇದಾಗುವಂಗೆ, ಆ ಕಲಾವಿದರಿಗೆ ಒಂದು ನಿಜವಾದ ಗೌರವ ಸಿಗುವ ಹಾಗೆ. ಆ ಸಾಲೋಟಿಗೆ ಅನ್ನೋ ಒಂದು ಊರು ಮತ್ತು ಹಲಸಂಗಿ ಅನ್ನೋ ಒಂದು ಊರು, ಎರಡು ಊರು ನೀವು ತಗೊಂಡ್ರೆ ಇಡೀ ಊರು ತುಂಬ ಕಲಾವಿದರೇನೆ. ಇಲ್ಲೇ ನಮ್ಮ ಚನ್ನಪಟ್ಟಣ ತಾಲೂಕಲ್ಲಿ ನಾಗವಾರ ಅಂತಿದೆ, ಎಷ್ಟು ಕಲೆಗಳಿವೆ ಆ ಊರು ತುಂಬ ಕಲೆಗಳಿವೆ, ಕಲಾವಿದರು ಇದ್ದಾರೆ ಅಂದರೆ ಅಂಥದ್ದೊಂದು ಊರನ್ನ ನಿಜವಾಗ ಒಂದು ಫೋಕ್ ಟೂರಿಸಮನ್ನು ಮಾಡಿ ಕರ್ಕೊಂಡು ಹೋಗ್ಬೋದು. ಅಂದರೆ ಈ ಟೂರಿಸಮ್ ಅನ್ನುವಂಥದ್ದು ಒಂದು ಸಾಂಸ್ಕೃತಿಕವಾದ ಟೂರಿಸಮ್ ಆಗಬೇಕು, ಇದು cultural ಟೂರಿಸಮ್, ಅದರೊಳಗಡೆ ಇವೆಲ್ಲವೂ ಬರಬೇಕು. ಮಹಾನಗರಗಳ ಜನತೆಯ ಜೊತೆಗೆ ಹಳ್ಳಿಯ ಜನಗಳನ್ನು ಸೇರಿಸುವ ಕೆಲಸ ಆಗಬೇಕು ಮುಖ್ಯವಾಗಿ. ಸೊ ಆ ಕೊಂಡಿ ಮತ್ತೆ ಸೇರಿಸುವ ಕೆಲಸ ಆಗಬೇಕಿದು ಒಂದು ಜಾನಪದಕ್ಕೇನೆ ಒಂದು ನೀತಿಯನ್ನು ಒಂದು ಮಾಡಿಸಿ ಅದು ಸರಿಯಾದ ರೀತಿಯಲ್ಲಿ ಅನುಷ್ಠಾನಕ್ಕೆ ಬರಬೇಕು.
Janapada Siri ಒಂದು ರಿಸ್ಕ್ ತಗೊಂಡು ಈ ಕೆಲಸ ಮಾಡಿದ್ದಾರೆ. ಭಾಳ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ನಿಮ್ಮ ಈ ಪ್ರಯೋಗ ಯಶಸ್ವಿ ಆಗಲಿ. ಯಶಸ್ವಿ ಯಾವಾಗ ಅಂತಂದರೆ ಇದು ಹೆಚ್ಚು ಜನಕ್ಕೆ ತಲುಪಿದಾಗ, ಹೆಚ್ಚು ಜನಕ್ಕೆ ತಲುಪಕ್ಕೆ ಏನೇನು ಬೇಕೋ ಎಲ್ಲ ದಯವಿಟ್ಟು ಮಾಡಿ. ಅದರಿಂದ ಜನಗಳಿಗೆ, ನಮಗೆ ಅಂದರೆ ಜಾನಪದ ಕಲಾವಿದರಿಗೆ ಹೆಲ್ಪ್ ಆಗುತ್ತೆ ಅಂತ ಕಾಂತರಾಜ್, ಶ್ರೀನಿವಾಸ್ ಮತ್ತೆಲ್ಲ ಬಳಗಕ್ಕೆ ನಮಸ್ಕಾರಗಳು. ನಮಸ್ಕಾರ. Thank you.
ಆತ್ಮೀಯ janapada siri ವೀಕ್ಷಕರಿಗೆ ನಿಮ್ಮ ಜರಗನಹಳ್ಳಿ ಕಾಂತರಾಜು ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತೊಂದು ವಿಶೇಷವಾದ ದಿನ. ಕಾರಣ ಏನಪ್ಪ ಅಂತಂದರೆ, ಜನಪದ ಕ್ಷೇತ್ರಕ್ಕೆ, ಸಾಂಸ್ಕೃತಿಕ ಜಗತ್ತಿಗೆ ತನ್ನದೇ ಆದಂತಹ ವಿಶಿಷ್ಟ ರೀತಿಯ ಗಟ್ಟಿಯಾದ ನೆಲೆಗಟ್ಟನ್ನು ಕಟ್ಟಿಕೊಟ್ಟಿರ್ತಕ್ಕಂತಹ ಪ್ರೀತಿಯ ಗುರುಗಳಾಗಿರ್ತಕ್ಕಂತಹ ಶ್ರೀನಿವಾಸ ಜಿ ಕಪ್ಪಣ್ಣನವರ ಹುಟ್ಟಿದ ಹಬ್ಬ. ಸ್ನೇಹಿತರೆ, ಈ ದಿನ Karnataka ರಾಜ್ಯದಲ್ಲಿ ನಡೆದಂತಹ ಒಂದು ಸಾಂಸ್ಕೃತಿಕ ಹಾಗೂ ಜಾನಪದ ಚಳುವಳಿಯಾಗಿ ಪರಿಣಾಮಗೊಂಡಂತಹ ಜಾನಪದ ಜಾತ್ರೆ ಹುಟ್ಟಿದ ಹಾಗೂ ನಡೆದು ಬಂದಂತಹ ದಾರಿ, ಈ ಒಂದು ಜನಪದ ಜಾತ್ರೆಯಿಂದ Karnataka ರಾಜ್ಯದ ಜನಪದ ಕಲಾವಿದರಿಗೆ ಆದಂತಹ ಪ ಉಪಯೋಗಗಳು ಮತ್ತು ಪ್ರಯೋಜನಗಳ ಬಗ್ಗೆ ವಿಚಾರಗಳನ್ನ ತಿಳಿಸ್ಕೊಡ್ಲಿಕ್ಕೆ ಒಂದು ಜನಪದರ ಒಂದು ಚಾವಡಿಯನ್ನು ನಿರ್ಮಾಣ ಮಾಡಿ ಜನಪದ ಜಾತ್ರೆಯ ವಿವರಗಳನ್ನು ಕಪ್ಪಣ್ಣ ಹಾಗೂ ಅವರ ಗೆಳೆಯರೊಂದಿಗೆ ನಿಮ್ಮೊಟ್ಟಿಗೆ ನಿಮ್ಮ ಮುಂದೆ ತಂದಿರತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ದಯಮಾಡಿ janapada siri ಚಾನಲ್ನ ಎಲ್ಲರೂ ನಿರಂತರವಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಂದಿನಂತೆ ನಮ್ಮನ್ನು ಹರಸಿ ಅಂತ ಕೇಳ್ತಾ ನಮಸ್ಕಾರ.
janapada siri ಒಂದು ರಿಸ್ಕ್ ತಗೊಂಡು ಈ ಕೆಲಸ ಮಾಡಿದ್ದಾರೆ. ಭಾಳ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ನಿಮ್ಮ ಈ ಪ್ರಯೋಗ ಯಶಸ್ವಿ ಆಗಲಿ. ಯಶಸ್ವಿ ಯಾವಾಗ ಅಂತಂದರೆ ಇದು ಹೆಚ್ಚು ಜನಕ್ಕೆ ತಲುಪಿದಾಗ, ಹೆಚ್ಚು ಜನಕ್ಕೆ ತಲುಪಕ್ಕೆ ಏನೇನು ಬೇಕೋ ಎಲ್ಲ ದಯವಿಟ್ಟು ಮಾಡಿ. ಅದರಿಂದ ಜನಗಳಿಗೆ, ನಮಗೆ ಅಂದರೆ ಜಾನಪದ ಕಲಾವಿದರಿಗೆ ಹೆಲ್ಪ್ ಆಗುತ್ತೆ ಅಂತ ಕಾಂತರಾಜ್, ಶ್ರೀನಿವಾಸ್ ಮತ್ತೆಲ್ಲ ಬಳಗಕ್ಕೆ ನಮಸ್ಕಾರಗಳು.
ನಮಸ್ಕಾರ.
Thank you.
ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಗೆ ಮಾತನಾಡು.
ಸ್ನೇಹಿತರೆ, ಜನಪದ ಸಿರಿಯ ಈ ಕಾರ್ಯ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಜನಪದ ಸಿರಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಇಂತಹ ಅತ್ಯುತ್ತಮವಾದ ಕಂಟೆಂಟನ್ನು ಒಳಗೊಂಡಿರ್ತಕ್ಕಂಥ ಈ ಒಂದು ಎಪಿಸೋಡ್ಗಳನ್ನು ನಿಮ್ಮೆಲ್ಲ ಮನೆಯ ಹಿರಿಯ ಕಿರಿಯರಿಗೆ ತೋರಿಸಿ, ನಿಮ್ಮ ಸ್ನೇಹಿತರೊಂದಿಗೆ ಇದನ್ನು ಹಂಚಿಕೊಳ್ಳಿ. ನಿಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ನಮಗೆ ತಿಳಿಸಿ ಸ್ನೇಹಿತರೆ. ನಮ್ಮ ಓರೆ ಕೋರೆಗಳನ್ನ ತಿದ್ಕೊಳ್ಳಿಕ್ಕೆ ಅದು ಸಹಕಾರಿಯಾಗ್ತದೆ ಅಂತ ಹೇಳ್ತಾ, ಸಹಕರಿಸಿದ ನೋಡಿದ ಎಲ್ಲ ವೀಕ್ಷಕ ಪ್ರಭುಗಳಿಗೆ ನನ್ನ ನಮಸ್ಕಾರಗಳು ಸ್ನೇಹಿತರೆ.
ಜಾನಪದ ಅನ್ನುವಂಥದ್ದು ನಿರ್ಲಕ್ಷಿತಗೊಳ್ತಾ ಇರುವಂಥ ಈ ಸಂದರ್ಭದಲ್ಲಿ ಜನಪದ ಸಿರಿ ಅನ್ನುವ ಈ ನಿಮ್ಮ ಚಾನಲ್ಲು ನಿಜವಾಗೂ ಅಗತ್ಯವಾಗಿತ್ತು. ಯಾಕೆಂತಂದರೆ ಇಡೀ ನಮ್ಮ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಶೇಕಡ ಎಪ್ಪತ್ತರಷ್ಟು ಜನತೆ ಇನ್ನೂ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ದಾರೆ ಮತ್ತು ಅವರೆಲ್ಲ ಸಾಂಸ್ಕೃತಿಕವಾದ ವೈವಿಧ್ಯವನ್ನು ಇಟ್ಕೊಂಡಿದ್ದಾರೆ. ಅವರದೇ ಕಲೆಗಳು, ಅವರದೇ ಆದಂಥ ಗಾಯನಗಳು ಮತ್ತು ಅವರದೇ ಆದಂಥ ಆಚರಣೆಯ ಆರಾಧನೆ, ಇವೆಲ್ಲವೂ ನಮ್ಮ ದೇಶದ ಇವತ್ತೇನು ಒಂದು ಸಂಸ್ಕೃತಿ ಅಂತ ಹೇಳ್ತೀವಿ ಅದರ ಬುನಾದಿ ಮತ್ತು ಅದಕ್ಕೆ ಬೇರು. ಸೊ ಇಂಥ ಒಂದು ಜನಪದ ಸಿರಿಯನ್ನು, ಸಾಂಸ್ಕೃತಿಕ ಸಿರಿಯನ್ನು ನಿಮ್ಮ ಜನಪದ ಸಿರಿಯಲ್ಲಿ ಆದಷ್ಟು ಹೆಚ್ಚಾಗಿ ಪ್ರಸಾರ ಮಾಡುವ ಮೂಲಕ ನಮ್ಮ ಗ್ರಾಮೀಣ ಪ್ರದೇಶದ ಜನತೆಯ ಬದುಕಿಗೆ ಒಂದು ಗೌರವವನ್ನು ತಾವು ಕೊಡ್ತಾ ಇದ್ದೀರಿ. ಮತ್ತು ಈಗ ನಮ್ಮ ಅನೇಕ ಗಾಯಕರುಗಳು ಮತ್ತು ಹಾಗೆಯೇ ಅನೇಕ ಕಲಾವಿದರು ಮತ್ತು ಅದರಲ್ಲೂ ಯುವ ಜನತೆ ಈ ಈ ನಮ್ಮ ಜಾನಪದ ಸಂಸ್ಕೃತಿಯ ಕಡೆಗೆ ಹೆಚ್ಚು ವಾಲ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅದು ಇನ್ನಷ್ಟು ಮತ್ತಷ್ಟು ವಿಸ್ತಾರ ಆಗುವ ಮೂಲಕ ನಮ್ಮ ಬದುಕಿನ ಈ ಕಲೆ, ನಮ್ಮ ಬದುಕಿನ ಈ ನಡವಳಿಕೆ ಮತ್ತು ನಮ್ಮ ಬದುಕಿನ ಈ ಜ್ಞಾನ ಉಳಿಯೋದಕ್ಕೆ ನೀವು ಭಾಳ ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದ್ದೀರಿ. ಹಾಗಾಗಿ ನಿಮ್ಮ ಜನಪದ ಸಿರಿಗೆ ನನ್ನ ಅಭಿನಂದನೆಗಳು.
ನೆಲಮೂಲ ಸಂಸ್ಕೃತಿಯ ತಾಯಿ ಬೇರು ನಮ್ಮ ಜನಪದ. ಜಾನಪದ ಸಿರಿ ಎನ್ನುವ ವಾಹಿನಿಯನ್ನು ಆರಂಭಿಸಿ
ಜಾನಪದವನ್ನು ಉಳಿಸಿ ಬೆಳೆಸಬೇಕು ಅನ್ನುವ ಪಣ ತೊಟ್ಟಿರುವಂಥ ಜರಗನಹಳ್ಳಿ ಕಾಂತರಾಜ್ ಅವರಿಗೆ ನಿಜವಾಗ್ಲೂ ಕೂಡ ಧನ್ಯವಾದನ ಹೇಳ್ತಾ,
ಜನಪದವನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಬಹಳಷ್ಟು ಮಹತ್ ಕಾರ್ಯಗಳನ್ನ ಮಾಡ್ತಾ ಬರ್ತಿರುವಂತಹ
ಜನಪದ ಸಿರಿ ಅನ್ನುವಂಥ ಒಂದು ನಮ್ಮ ಕನ್ನಡ ಚಾನಲ್ ಈಗ ನಮ್ಮನ್ನೆಲ್ಲ ಇಡೀ ರಾಷ್ಟ್ರಾದ್ಯಂತ ಪರಿಚಯ ಮಾಡುವಂಥ ಕೆಲಸ ಮಾಡ್ತಾ ಇದೆ.
ಆ ಚಾನಲ್ಗೆ ನಾನು ಸದಸ್ಯನಾಗಿದ್ದೀನಿ. ತಾವು ಸಹ ಆ ಚಾನಲ್ಗೆ ಸದಸ್ಯರಾಗಿ ಹಾಗೂ ತಮ್ಮ ಸ್ನೇಹಿತರಿಗೂ ಸಹ ಸದಸ್ಯರನ್ನಾಗಿ ಮಾಡಿ.
ಬಹಳ ಹೆಮ್ಮೆ ಏನು ಅಂತಂದ್ರೆ, ನಮ್ಮ ಕಾಂತರಾಜ್ ಅವರು ಕಲಾವಿದರುಗಳ ಮನೆಗೆ ಬಂದು ಅವ್ರನ್ನ ಬಹಳ ಪ್ರೀತಿಯಿಂದ ಮಾತಾಡಿಸಿ ಅವ್ರನ್ನ ಸಂದರ್ಶನ ಮಾಡಿ ಜಗತ್ತಿಗೆ ಪರಿಚಯ ಮಾಡ್ತಾ ಇದ್ದಾರಲ್ಲ, ಹಾಗಾಗಿ ನಾನು ಮನಸಾರೆ ಅವರನ್ನ ಅಭಿನಂದಿಸ್ತೇನೆ. chamarajanagara ಜಿಲ್ಲೆಯ ಜನತೆಯ ಪರವಾಗಿ ಜಾನಪದ ಕಲಾವಿದನಾಗಿ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಜನಪದ ಸಿರಿ ಯೂಟ್ಯೂಬ್ ಚಾನಲ್ಗೆ ಒಳ್ಳೆಯದಾಗಲಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಹೆಚ್ಚೆಚ್ಚು ಜಾನಪದ ಸಿರಿ ಕಾರ್ಯಕ್ರಮವನ್ನು, ಬರ್ತಕ್ಕಂಥ ಕಾರ್ಯಕ್ರಮವನ್ನು ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಿದ್ವಿ. ನಮಸ್ಕಾರ.
ದಯವಿಟ್ಟು ಹೆಚ್ಚು ಜನ ಸಬ್ಸ್ಕ್ರೈಬ್ ಆಗಿ, ನೀವು ಲೈಕನ್ನು ಕೊಟ್ಟು ಪ್ರೋತ್ಸಾಹಿಸಿ. ಆ ಮೂಲಕ ಈ ಜಾನಪದ ಸಿರಿ ಚಾನಲ್ ನಮ್ಮ ಜನಪದದ ಸಿರಿ ಆಗಲಿ, ಸಮೃದ್ಧಿ ಆಗಲಿ. ಜನಪದವೇ ಸತ್ಯ, ಜನಪದವೇ ನಿತ್ಯ. ಧನ್ಯವಾದಗಳು.
ಹಾಗಾಗಿ ನಿಮ್ಮ ಜನಪದ ಸಿರಿಗೆ ನನ್ನ ಅಭಿನಂದನೆಗಳು.
ದಯಮಾಡಿ ಜನಪದ ಸಿರಿ ಚಾನಲ್ನ ಎಲ್ಲರೂ ನಿರಂತರವಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಂದೆಂತೆ ನಮ್ಮನ್ನು ಹರಸಿ ಅಂತ ಕೇಳ್ತಾ ನಮಸ್ಕಾರ.
ಸೈ ಸೈ ಹಚ್ಚಿರಿ ದೀಪಗಳ ಸ್ವಾಮಿ ಹಾಕಿರಿ ಧೂಪಗಳ.